ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ news ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಭಿರ್ಡಿ 1797ನೇ ಮಧ್ಯವರ್ಜನ ಶಿಬಿರದ 7ನೇ ದಿನದ ಶ್ರೀ ಮಂಜುನಾಥ ಸ್ವಾಮಿಯ ಮಹಾಪೂಜೆ ಹಾಗೂ ಭಜನಾ ಸಮಾರಂಭ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಕೃಪಾ ಆಶೀರ್ವಾದಗಳೊಂದಿಗೆ ಮಧ್ಯವರ್ಜನ ಶಿಬಿರ ವ್ಯವಸ್ಥಾಪನಾ ಸಮಿತಿ, ರಾಯಬಾಗ್ ತಾಲೂಕು ಇವರ ಆಶ್ರಯದಲ್ಲಿ ನಡೆದ 1797ನೇ ಮಧ್ಯವರ್ಜನ ಶಿಬಿರದ 7ನೇ ದಿನದ ಶ್ರೀ ಮಂಜುನಾಥ ಸ್ವಾಮಿಯ ಮಹಾಪೂಜೆ ಹಾಗೂ ಭಜನಾ ಸಮಾರಂಭ ಕಾರ್ಯಕ್ರಮ ಅದ್ದೂರಿ ನಡೆಯಿತು. ಬಜರಂಗ ಭಜನಾ ಮಂಡಳಿಯಿಂದ ಭಜನೆ ಕಾರ್ಯಕ್ರಮ ನಡೆಯಿತು. ಕೊನೆಗೆ ಮದ್ಯಸುರನ ದಹನ ಮಾಡಲಾಯಿತು. ವಸಂತ್ ಹೊಸ್ಮನಿ ಕಾರ್ಯಕಾರಿ ಸಮಿತಿಯ ಅಧ್ಯಕ್ಷರಾದ ಅಣ್ಣಪ್ಪ ನಿಷಾದರ್, ಮಹಾದೇವ್ ಹಿರೇಮಠ್, ಡಾಕ್ಟರ್ ಬಾಹುಬಲಿ ಕಾಸರ್, ಮಾನ್ಯ ಜಿಲ್ಲಾ ನಿರ್ದೇಶಕರು ವಿಠ್ಠಲ್ ಸಾಲಿಯಾನ, ಸಚಿನ್ ಕುಮಾರ್, ತಾಲೂಕಾ ಯೋಜನಾಧಿಕಾರಿಗಳು, ಮಹಾದೇವ್ ದೇವಸ್ಥಾನದ ಅಧ್ಯಕ್ಷರಾದ ಮಲ್ಲಪ್ಪ ನಿಷಾದರ್, ಸೋಮೇಶ್ವರ್ ಕೋಂ ಪೋ ಸೊಸೈಟಿಯ ಅಧ್ಯಕ್ಷರಾದ ರಾಮಚಂದ್ರ ನಿಷಾಧರ, ವಲಯದ ಮೇಲ್ವಿಚಾರಕರಾದ ಸಿದ್ದರಾಮ ಎನ್ಜಿ, ವಲಯದ ಸರ್ವ ಸೇವಾ ಪ್ರತಿನಿಧಿಗಳು, ರಾಯಬಾಗ್ ತಾಲೂಕಿನ ಸರ್ವ ಸೇವಾ ಪ್ರತಿನಿಧಿಗಳು ಹಾಗೂ ನವಜೀವನ ಸರ್ವ ಸದಸ್ಯರು ಹಾಗೂ ಸ್ವಯಂ ಕಾರ್ಯಕರ್ತರು, ಊರಿನ ಹಿರಿಯ ಗಣ್ಯ ಮಾನ್ಯರು ಉಪಸ್ಥಿತರಿದ್ದರು. ವರದಿ ಅಮರ್ ಎನ್ ಕಾಂಬ.